ನಮಸ್ಕಾರ, welcome to AJ Reviews Kannada. ಇವತ್ತು ಇಡೀ ರಾಜ್ಯಾದ್ಯಂತ ಹಬ್ಬದ ವಾತಾವರಣ. ಯಾಕಂದ್ರೆ ಕಿಚ್ಚನ ಕಟೌಟ್ಗೆ ಹಾಲಿನ ಅಭಿಷೇಕ ಶುರುವಾಗಿದೆ. sudeep ಅವರ most awaited cinema Mark finally release ಆಗಿದೆ. ಮೊನ್ನೆಯಷ್ಟೇ ಬಂದ ದರ್ಶನ್ ಅವರ devil ಅಬ್ಬರದ ಮಧ್ಯೆ ಈ Mark ನಿಜವಾಗ್ಲೂ Mark ಹಾಕುತ್ತಾ? devil ಗಿಂತ ಈ ಸಿನಿಮಾ ಯಾಕೆ ಬೆಟರ್? ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಕತೆ ಬಗ್ಗೆ ಬರೋದಾದ್ರೆ ಇಲ್ಲಿ sudeep ಅವರು ಅಜಯ್ ಮಾರ್ಕಂಡೆ ಅನ್ನೋ ಸಸ್ಪೆಂಡೆಡ್ ಪೊಲೀಸ್ ಆಫೀಸರ್ ಆಗಿ ಕಾಣಿಸಿಕೊಂಡಿದ್ದಾರೆ. ನಗರದಲ್ಲಿ ಮಕ್ಕಳ ಕಿಡ್ನಾಪ್ ಗ್ಯಾಂಗ್ ಒಂದು ಆಕ್ಟಿವ್ ಆಗಿದೆ. ಕಾನೂನಿನ ಚೌಕಟ್ಟಿನ ಹೊರಗಡೆ ನಿಂತು ಒಬ್ಬ ಸಸ್ಪೆಂಡೆಡ್ ಪೊಲೀಸ್ ತನ್ನ ಬುದ್ಧಿವಂತಿಕೆಯಿಂದ ಆ ಕ್ರಿಮಿನಲ್ಗಳನ್ನ ಹೇಗೆ ಬೇಟೆಯಾಡ್ತಾನೆ ಅನ್ನೋದೇ ಈ ಸಿನಿಮಾದ ಹೈಲೈಟ್. ಇಲ್ಲಿ ಬರೀ ಮಸಾಲಾ ಪವರ್ ಮಾತ್ರವಲ್ಲ, ಕಿಚ್ಚನ ಮೈಂಡ್ ಪವರ್ ಕೂಡ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ ಹೇಳ್ತೀನಿ. ಈಗ ಮೇನ್ ಪಾಯಿಂಟ್ ಕಡೆ ಬರೋದಾದ್ರೆ ಎಲ್ರು ಕೇಳ್ತಿರೋದು devil ಬೆಟರು ಅಥವಾ Mark ಬೆಟರು ಅಂತ. ನೋಡಿ boss, Devil complete mass cinema ಆಗಿದ್ರೆ Mark ಒಂದು ಸ್ಟೈಲಿಶ್ ಮಾಸ್ ಥ್ರಿಲ್ಲರ್ ಅಂತ ಹೇಳ್ಬೋದು. ಇನ್ನು ಸ್ಕ್ರೀನ್ ಪ್ಲೇ ಕಡೆ ಬರೋದಾದ್ರೆ devil ಸಿನಿಮಾದಲ್ಲಿ ಕೆಲವು ಕಡೆ ಕತೆ ಎಳೆದ ಹಾಗೆ ಅನ್ಸುತ್ತೆ. ಆದ್ರೆ Mark ನಲ್ಲಿ ಪ್ರತಿ 10 ನಿಮಿಷಕ್ಕೊಂದು ಟ್ವಿಸ್ಟ್ ಇದೆ. ಸಿನಿಮಾ ಎಲ್ಲೂ ಬೋರ್ ಹೊಡೆಯಲ್ಲ. ಹಾಗೆ ಟೆಕ್ನಿಕಲ್ ಆಗಿ ನೋಡಿದ್ರೆ devil ಗಿಂತ Mark ಒಂದು ಕೈ ಮೇಲೆ ಇದೆ. ಕ್ಯಾಮರಾ ವರ್ಕ್ ಮತ್ತು ಕಲರ್ ಗ್ರೇಡಿಂಗ್ ಇಂಟರ್ನ್ಯಾಷನಲ್ ಲೆವೆಲ್ ನಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್, ಅಜನೀಶ್ ಲೋಕನಾಥ್ ಅವರ BGM devil ಗಿಂತ ಹೆಚ್ಚು ಪವರ್ಫುಲ್ ಆಗಿದೆ. ಕಿಚ್ಚನ ಎಂಟ್ರಿ ಸೀನ್ ನಲ್ಲಂತೂ ಸ್ಪೀಕರ್ ಒಡೆದೋಗದಂತೂ ಗ್ಯಾರಂಟಿ. ಇನ್ನು ಸಿನಿಮಾದ ಬಲ ಅಂತ ಹೇಳಿದ್ರೆ kiccha sudeep ಆಕ್ಟಿಂಗ್. ಆ ಕಣ್ಣಿನ ನೋಟ, ಆ dialogue delivery, Sudeep is in his best form ಅಂತ ಹೇಳ್ಬೋದು. ಇನ್ನು ಆಕ್ಷನ್ ಸೀಕ್ವೆನ್ಸ್ ಬರೀ ಹೊಡೆದಾಟ ಅಲ್ಲ, ಪ್ರತಿ ಆಕ್ಷನ್ ಸೀನ್ ನಲ್ಲೂ ಒಂದು ಸ್ಟೈಲ್ ಇದೆ. ಚೇಸಿಂಗ್ ಸೀನ್ಗಳು ಹೈ ವೋಲ್ಟೇಜ್ ಆಗಿವೆ. ಇನ್ನು ಸಸ್ಪೆನ್ಸ್ ಇದೆ. ವಿಲನ್ ಯಾರು ಅಂತ ರಿವೀಲ್ ಆಗೋ ತನಕ ನಿಮ್ಗೊದೊಂದು ಸಸ್ಪೆನ್ಸ್ ಇದೆ. ಇನ್ನು ಈ ಸಿನಿಮಾ ಫೈನಲಿ ಹೇಳ್ಬೇಕಂದ್ರೆ ನೀವು ಕಿಚ್ಚನ ಫ್ಯಾನ್ ಆಗಿದ್ರೆ ಈ ಸಿನಿಮಾ ನಿಮಗೊಂದು ಬಿರಿಯಾನಿ ಊಟವಿದ್ದಂತೆ. devil ನೋಡಿದ ಮೇಲೆ ನಿಮಗೆ ಒಂದು ಪಕ್ಕಾ ಆಕ್ಷನ್ ಥ್ರಿಲ್ಲರ್ ಬೇಕು ಅನ್ಸಿದ್ರೆ Mark ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ನನ್ನ ರೇಟಿಂಗ್ 5 ಅಲ್ಲಿ 4. ನಿಮಗೆ ಈ ಸಿನಿಮಾ ಹೇಗನ್ನಿಸ್ತು? devil ಇಷ್ಟ ಆಯ್ತಾ ಅಥವಾ Mark ಇಷ್ಟ ಆಯ್ತಾ? ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಮರೆಯದೆ AJ Reviews Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ ಮಾತೆ.